ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ಚೆನ್ನಾಗಿದ್ದೀನಿ. ಎರಡು ದಿವಸ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸಾರಿ. ಆ್ಯಕ್ಟಿವ್ ಆಗಿ ಇರೋಕ್ಕಾಗ್ತಾಯಿಲ್ಲ ಅಂತ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇನ್ನೇನು ಶಿವರಾತ್ರಿ ಹಬ್ಬ ಹತ್ತಿರ ಬತ್ತಲ್ಲ ಅಂದ್ಬಿಟ್ಟು ಅಂಗಡಿ ಸಾಮಾನು ಖಾಲಿಯಾಗ್ಬಿಟ್ಟಿತ್ತು ಅಂತ ತರ್ಸೋಣ ಅಂದ್ಬಿಟ್ಟು ಒಂದು ಲೀಸ್ಟಲ್ಲಿ ಎಲ್ಲ ಬರೆದಿಟ್ಟಿದ್ದೆ. ನಮ್ಮ ಮನೆಯವರು ಎಲ್ಲರೂ ಹೋಗಿ ತಗೊಬಂದಿದ್ರು. ಎಲ್ಲ ಸರಿಯಾಗಿದೆಯಾ ಐತೆ ಅಂದ್ಬಿಟ್ಟು ಎಲ್ಲನೂ ಚೆಕ್ ಮಾಡಿ ನೋಡ್ತಾಯಿದ್ದೆ. ಒಂದೊಂದು ಸರಿ ಎಲ್ಲನೂ ಮರ್ತ್ಕೊಂಬಂದ್ಬಿಟ್ಟಿರ್ತಾರೆ, ಅದಕ್ಕೆ ಎಲ್ಲ ಸರಿಯಾಗದ ಅಂತ ನೋಡ್ತಾಯಿದ್ದೆ. ನಮ್ಮ ಹುಡುಗರು ತಂಬಿಟ್ಟು ಅಂತ ಏನು ಇಷ್ಟಪಡೋದಿಲ್ಲ, ತಂಬಿಟ್ಟು ಅವೇನು ಇಷ್ಟಪಡೋದಿಲ್ಲ. ನಮಗೂ ಅಷ್ಟೇ ತಂಬಿಟ್ಟು ಅಂದರೆ ಇಷ್ಟ ಇಲ್ಲ. ಒಬ್ಬಟ್ಟು ಮಾಡಿದ್ರೆ ತಿಂತಾರೆ ಅಂದ್ಬಿಟ್ಟು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಬೇಳೆ ಎಲ್ಲನೂ ತರಿಸಿದೆ, ಬೆಲ್ಲ ಬೇಳೆ ಎಲ್ಲನೂ ತರಿಸಿದೆ. ಎಲ್ಲ ಕರೆಕ್ಟಾಗಿದ್ದು ಸಾಮಾನು. ಒಂದೊಂದು ಸರಿ ವಿಶ್ ಮಿಸ್ ಮಾಡ್ಬಿಟ್ಕೊಂಬಂದ್ಬಿಡ್ತಾರೆ, ಒಂದೊಂದು ಸಾಮಾನು ತಂದೇ ಇರೋದಿಲ್ಲ. ಅದಕ್ಕೆ ಎಲ್ಲನೂ ಚೆಕ್ ಮಾಡಿ ನೋಡ್ತಾಯಿದ್ದೆ, ಎಲ್ಲ ತಂದವ್ರಾ ಅಂದ್ಬಿಟ್ಟು. ಸಂಕ್ರಾಂತಿ ಶಿವರಾತ್ರಿ ಹಬ್ಬಕ್ಕೆ ಮ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಿತ್ತು, ಡೀಪ್ ಡೀಪ್ ಕ್ಲೀನ್ ಮಾಡ್ಕೋಬೇಕಿತ್ತು ಅಂದ್ಬಿಟ್ಟು ಮನೆಯೆಲ್ಲನೂ ಕ್ಲೀನಾಗಿ ನೀಟಾಗಿ ಒರೆಸಿ ಮನೆಯೆಲ್ಲ ತೋ ಧೂಳು ಎಲ್ಲ ಇತ್ತಲ್ಲ ಎಲ್ಲನೂ ನೀಟಾಗಿ ಒರೆಸಿ ಮಾಡಿ ಎಲ್ಲ ಆಗಿತ್ತು. ನನಗೆ ತುಂಬ ಸ್ವಲ್ಪ ಬಿಳಿ ಕೂದಲು ಬತ್ತೈತೆ ಒಂದೊಂದು, ಅದಕ್ಕೆ ಈ ಥರ ಹಾಕ್ಕೊಂಡ್ರೆ ತುಂಬ ನೆರೆ ಬಂದ್ಬಿಡ್ತವೆ ಅಂತ ಹೆದರಿಕೆ. ನೋಡೋಣ, ಟ್ರೈ ಮಾಡೋಣ ಅಂತ ನೋಡ್ತಾಯಿದ್ದೀನಿ. ಹೆಸರುಬೇಳೆ ಪಾನಕ, ಬೆಲ್ಲದ ಪಾನಕ ಮಾಡಿ ದೇವ್ರಿಗೆ ಹೆಸ ನಮ್ಮ ಜಾಗರಣೆ ಇದ್ದಾಗ ನಮ್ಮೂರ ಕಡೆ ಬೆಲ್ಲದ ಪಾನಕ ಮಾಡಿ ಕಡಲೆ ಉಸ್ರಿ ಕೊಡೋರು. ಆ ಥರ ಮಾಡೋಣ ದೇವ್ರ ನೈವೇದ್ಯಕ್ಕೆ ಅಂದ್ಬಿಟ್ಟು ಆ ಥರ ತರಿಸಿದೆ. ಕಡಲೆಕಾಳು ಬೆಲ್ಲ ಪಾನಕ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಮ್ಮೂರು ವಾತಾವರಣ ನೋಡಿ ಈ ಥರ ಐತೆ. ತುಂಬ ಬಿಸಿಲು, ಒಳಗಡೆ ಇರೋಕ್ಕೆ ಆಗ್ತಾಯಿಲ್ಲ, ಸೆಕೆ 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 ಇರೋಕ್ಕೆ ಆಗ್ತಾಯಿಲ್ಲ. ಏನು ಒಳಗೇ ಎರಡು ಫ್ಯಾನ್ ಹಾಕಿದ್ರು ತುಂಬ ಸೆಕೆ, ಇರೋಕ್ಕೆ ಆಗ್ತಾಯಿಲ್ಲ. ಅಷ್ಟೊಂದು ಬಿಸಿಲು ಐತೆ, ಉರಿತೈತೆ ಬಿಸಿಲು. ನಮ್ಮನೆ ಸೀಟ್ ಮನೆ ಅಲ್ವಾ, ಮೇಲೆ ಸೀಟ್ ಇರೋದಕ್ಕೂ ತುಂಬ ಹತ್ತಿರ ಇರೋದಕ್ಕೂ ಸ್ವಲ್ಪ ವ ಹಿಂದ್ಗಡೆ ಅಷ್ಟು ಎತ್ತರ ಹತ್ತಿರ ಇಲ್ಲ, ಮುಂದ್ಗಡೆ ಅದು ಸ್ವಲ್ಪ ಹತ್ತಿರ ಅಲ್ವಾ, ತುಂಬ ಸೆಕೆ. ಹಾಗೆ ಸಾಮಾನೆಲ್ಲ ಡಬ್ಬಗಳೆಲ್ಲ ಖಾಲಿಯಾಗಿದ್ದು ಅಂದ್ಬಿಟ್ಟು ಡಬ್ಬ ಎಲ್ಲನೂ ಫಿಲಪ್ ಮಾಡ್ತಾಯಿದ್ದೆ. ಡಬ್ಬಗಳಿಗೆಲ್ಲನೂ ಎಣ್ಣೆ, ಸಕ್ಕರೆ ಎಲ್ಲನೂ, ಕಡಲೆಕಾಳು, ಹುರ್ಗಡ್ಲೆ ಎಲ್ಲನೂ ಡಬ್ಬಕ್ಕೆ ಹಾಕೊಂಡು ಮಡಿಕೋತಾಯಿದ್ದೆ. ಮನೆ ಈ ಥರ ಹಾಕೊ ಮಡಿಕೊಬಿಟ್ಟೆ. ಮಧ್ಯಾಹ್ನ ಸರಿ ಈ ಥರ ಹಾಕೊ ಮಡಿಕೋತಿದ್ದೆ. ಬೇಜಾರಾಯ್ತಿತ್ತು, ಒಂದು ಲೋಟ ಟೀ ಕುಡಿಯೋಣ ಅಂದ್ಬಿಟ್ಟು ಮಡಿಕೊಂಡು ಕುಡಿತಾಯಿದ್ದೆ. ಈ ಥರ ಮಡಿಕೊಂಡು ಕುಡಿತಿದ್ದೆ. ಮಧ್ಯಾಹ್ನ ಸರಿ ನಮ್ಮ ಹುಡುಗರು ಯಾರೂ ಇತ್ತಿಲ್ಲ. ಅವರು ಇದ್ದಾಗ ಬೈತೀನಿ, ಇಲ್ಲದೆ ಇದ್ದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ತರಕಾರಿ ಬೇರೆ ಖಾಲಿಯಾಗ್ಬಿಟ್ಟಿತ್ತು. ತರಕಾರಿ ಮಾರ್ಕೆಟ್ಗೆ ಹೋಗಿದೆ, ತುಂಬ ರೈಟು ತರಕಾರಿ.
ವಾಯ್ಸ್ ಓವರ್ ಕೊಡೋಕ್ಕೆ ಅಂತ ಹೋಗ್ತೀನಿ. ತುಂಬ ಈ ಕಡೆ ವ್ಯಾನ್ಗಳು ಈ ಕಡೆ ತಿರುಗುತ್ತೆ, ಬೈಕು ತಿರುಗ್ತಾನೇ ಇರ್ತವೆ. ವಾಯ್ಸ್ ಓವರು ಚೆನ್ನಾಗಿ ಕೊಡೋಕ್ಕೆ ಆಗೋದಿಲ್ಲ. ಹಿಂದ್ಗಡೆ ಮುಂದ್ಗಡೆ ಎಲ್ಲ ಬರೀ ಶಬ್ದ ಶಬ್ದನೇ. ತರಕಾರಿ ಎಲ್ಲನೂ ಒಂದು ಫಿಲಪ್ ಮಾಡಿಕೊಂಡೆ. ನಮ್ಮನೆ ವಾಶ್ ಫ್ರಿಜ್ ಇಲ್ಲ, ತೊಗೋಬೇಕು ನಿಧಾನಕ್ಕೆ. ಒಸಿ ಅಮೌಂಟೆಲ್ಲ ಸಟ್ಲಲ್ಲಿ ಎಮ್ಮೆ ಎಲ್ಲ ಅಮೌಂಟೆಲ್ಲ ಈಗ ಬಂದಾಗ ತಗೋಬೇಕು. ಈಗ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ಬೆಳೆ ರಾತ್ರಿ ಟೈಮ್ ಹಾಕಿ ಮಾಡಿಬಿಟ್ರೆ ಬೆಳಗ್ಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತವೆ ಗಿಡಗಳು. ಏನೋ ಗಿಡದ ಮೇಲೆ ಒಂಥರ ಪ್ರೀತಿ ನನಗೆ, ಗಿಡ ಅಂದರೆ ತುಂಬ ಇಷ್ಟ. ಈ ಥರ ನೀರು ಹಾಕಿ ಮಡಗಿದ್ರೆ ತುಂಬ ಬೆಳಗ್ಗೆ ಟೈಮ್ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತರ್ ಸಾಂಬಾರು ಬೇರೆ ಖಾಲಿ ಆಗ್ಬಿಟ್ಟಿತ್ತು. ಬೇಳೆ ಮಾ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೇಳೆ ಬೇಯೋಕೆ ಹಾಕ್ತಿದ್ದೆ. ಬೇ ಬೇಯಕ್ಕೆ ಕುಕ್ಕರ್ಗೆ ಹಾಕಿ ಬೇಯಕ್ಕೆ ಇಡ್ತಿದ್ದೆ. ನಾನು ಸ್ಟೀಲ್ ಕುಕ್ಕರ್ ತಗೋಬೇಕು ಅಂತ ಮಾಡ್ತಾಯಿದ್ದೀನಿ, ತಗೋಬೇಕು. ದುಡ್ಡೆಲ್ಲ ಸೆಟ್ಟಾದ್ಮೇಲೆ ತಗೊಳ್ಳೋಣ ಅಂತಿದ್ದೀನಿ. ತರಕಾರಿ ಬೀಟ್ರೆಟ್ ಇತ್ತು, ಕ್ಯಾರೆಟ್ ಇತ್ತಲ್ಲ ಒಂದು ಹಾಕ್ಬಿಟ್ಟು, ಬೀನಿಸು ಕ್ಯಾರೆಟ್ ಎಲ್ಲ ಇತ್ತಲ್ಲ ಹಾಕ್ಬಿಟ್ಟು ಬೇಯೋಕೆ ಇಟ್ಟಿದ್ದೆ. ನೋಡಿ, ಒಂದು ದಿವ್ಸ ಅಂದ್ಬಿಟ್ರೆ ಮನೆಯೆಲ್ಲ ನೀಟಾಗಿರುತ್ತೆ. ನಮ್ಮ ಮಕ್ಕಳು ಇಲ್ಲದೆ ಹೋದರೆ ನೀಟಾಗಿರುತ್ತೆ, ಇದ್ದಾಗ ಎಲ್ಲ ಕಿತ್ತು ಒದ್ಬಿಟ್ಟು ಮಡ್ಬಿಟ್ಟು ಹೋಗಿರ್ತಾರೆ ನಮ್ಮ ಹುಡುಗರು. ಈ ಥರ ಮಾಡಿರ್ತಾರೆ. ನಮ್ಮನೆ ಬಾಲ್ಕನಿಲಿ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ. ಈ ಕಡೆ ತರಕಾರಿ ಸಾಂಬಾರಿಗೆ ಈರುಳ್ಳಿ, ಕಾಯಿ ತುರಿ, ಬೆಳ್ಳುಳ್ಳಿ, ಕಾ ಶುಂಠಿ, ಕಡಲೆ, ಈ ಕಡೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈ ಕಡೆ ಅನ್ನ ಬೇಯಕ್ಕಿಟ್ಟಿದ್ದೀನಿ. ಮೂರು ಮೊಟ್ಟೆ ತರಿಸಿದೆ. ನಮ್ಮ ಹುಡುಗರು ತರಕಾರಿ ಪರ್ಕಾರಿ ಏನೂ ತಿನ್ನೋದಿಲ್ಲ, ಅವ್ರಿಗೆ ತರಕಾರಿ ಅಂದರೆ ಇಷ್ಟನೇ ಆಗೋದಿಲ್ಲ. ದೊಡ್ಡವರೈತೆ ತಿಂತಾರೆ ಅಂತ ನೋಡ್ತಾಯಿದ್ದೀನಿ, ತಿಂತಾರೇನೋ. ಅವೇನು ಇಷ್ಟಪಡೋದಿಲ್ವಲ್ಲ. ಮೂರು ನಾಲ್ಕು ಮೊಟ್ಟೆ ತರಿಸಿದೆ, ಅವ್ರಿಗೆ ಬೇಕಾಗ್ಬಿಟ್ರೆ ತಿಂತಾರೆ ಅಂದ್ಬಿಟ್ಟು. ಈ ಕಡೆ ಸಾಂಬಾರಿಗೆ ಈರುಳ್ಳಿ, ಟಮಾಟೆ ಹಣ್ಣು ಬೇಯಕ್ಕೆ ಒಗ್ಗರಣೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಈ ಥರ ಒಗ್ಗರಣೆ ಮೇಲೊಗ್ಗರಣೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ತುಂಬ ರುಚಿಯಾಗಿದೆ. ಎಲ್ಲರೂ ಈ ಥರ ಮಾಡ್ತಾರೆ, ಅದೇನು ತೋರೋಕ್ಕೇನು ಹೋಗಿಲ್ಲ. ಆದರೆ ಲಾಂಗ್ ವೀಡಿಯೋ ಮಾಡ್ತೀವಲ್ಲ, ಈ ಥರ ಎಲ್ಲ ತೋರಲೇಬೇಕಲ್ವಾ, ಅದಕ್ಕೆ ತೋರ್ತಾ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸ್ವಲ್ಪ ಟ್ರೈ ಮಾಡ್ತೀನಿ. ಎಲ್ಲರೂ ಹಾಯ್, ಏನು ಎಲ್ಲರೂ ಹಾಯ್, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಾರ ತಪ್ಪಾಗಿದ್ದರೆ ಪ್ಲೀಸ್, ಏನಾರ ತಪ್ಪಾಗಿದ್ದರೆ ತಿದ್ಕೋತೀನಿ, ತಪ್ಪಾಗಿ ಮಾತ್ರ ಕಮೆಂಟ್ ಹಾಕಬೇಡಿ. ಏನಾರ ಮಿಸ್ಟೇಕ್ ಆದರೆ ಹೇಳಿ, ನಾನು ತಿದ್ಕೋತೀನಿ. ಮಂಗಳವಾರದ ವ್ಲಾಗ್ ಹೀಗಾಗಿತ್ತು.
ಮನ್ ಸಾಯಂಕಾಲ ಅನ್ನ ಸಾಂಬಾರು ಮಾಡಿ ಈ ಥರ ಮಾಡಿದೆ. ಇನ್ನು ಬೆ ಗುರುವಾರ ಬುಧವಾರ ಸಾರಿ ಬುಧವಾರ ಬೆಳಗ್ಗೆ ಎದ್ದು ಸೊಪ್ಪು ಯಾರೋ ಕೊಟ್ಟಿದ್ದರು ಅಂತ ಸೊಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೇಳೆ ಎಲ್ಲ ಬೇಯಕ್ಕಿಟ್ಟಿದ್ದೆ. ಬುಧವಾರ ಸಾಯಂಕಾಲ ತಗೊಂಡಿದ್ದು ವಿಡಿಯೋ ಇದು. ಟೊಮಟೆ ಹಣ್ಣು ಬೇಯಕ್ಕೆ ಹಾಕಿದ್ದೀನಿ. ಟೊಮಟೆ ಹಣ್ಣು ಬೇ ಒಂದು ಟೊಮಟೆ ಹಣ್ಣು ಹಾಕ್ತಿದ್ರೆ ಚೆನ್ನಾಗಿರೋದಿಲ್ಲ ಸಾಂಬಾರು. ಸಾಂಬಾರು ಎಷ್ಟೇ ದುಡ್ಡು ಜಾಸ್ತಿ ಆದರೂ ಟೊಮಟೆ ಹಣ್ಣು ಒಂದು ಒಂದು ವಾರ ಇರಲೇಬೇಕು. ಈ ಕಡೆ ಬೇ ಸೊಪ್ಪೆಲ್ಲ ಬೆಂದೈತೆ, ಒಂದು ಕುದಿಗೆ ಬೆಂದೋಯ್ತದೆ ಸೊಪ್ಪು. ಆಗ ಹಿಂದೆ ತಾ ಈರುಳ್ಳಿಯ ಸುಟ್ಕೊಳ್ಳೋರು ಕೆಂಡದಲ್ಲಿ, ಈಗೆಲ್ಲ ಥರ ಕೆಂಡ ಎಲ್ಲಿ ಬರುತ್ತೆ ಹೇಳಿ. ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಂಡು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಇದೇ ಥರ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇದ್ರೊಳಗೆ ಮುದ್ದೆ ಮಾಡಿದ್ರೆ ಸೂಪರಾಗಿರುತ್ತೆ. ಈ ಥರನೇ ಸುಟ್ಕೊಂಡು ಮಾಡೋದನ್ನು ಯಾವಾಗಲೂ ಬೆಳ್ಳುಳ್ಳಿ ಈರುಳ್ಳಿ ಸುಟ್ಕೊಂಡು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಿಂದೆ ಈ ಥರ ಮಾಡೋರು. ಆಮೇಲೆ ಈ ಕಡೆ ಅನ್ನ ಮಾಡ್ಕೊತಿದ್ದೆ. ಒಂದು ಸ್ವಲ್ಪ ಅನ್ನ ಇತ್ತು ಅಂದ್ಬಿಟ್ಟು ಅದಕ್ಕೆ ಒಂದೇ ಒಂದು ಪಡಿ ಅನ್ನ ಮಾಡಿಕೊಂಡೆ. ನಮ್ಮ ಹುಡುಗ ಓದ್ಕೋತಿದ್ದ ಓದ್ಕೋತಿದ್ದಾನೆ ಎಲ್ಲೋ ಹೋಗವನೆ, ಫ್ರೆಂಡ್ ಕರೆದ ಅಂತ ಎಲ್ಲ ಹೊಂಟೋದ, ಎಲ್ಲ ಹರ್ಬಿಟ್ಟು ಹೊಂಟೋದ. ಬರೀ ಕಿತ್ತಿ ಒದ್ರದೇ ಇವ್ನ ಕೆಲಸ, ಏನು ಮಾಡೋದು ಹೇಳಿ, ಮಕ್ಕಳೇ ಇಷ್ಟೇ ತಾನೇ. ಕ್ಯಾರೆಟು ಬೀಟ್ರೇಟ್ ಎಲ್ಲ ಹಚ್ಕೊಂಡಿದ್ದೆ, ಈರುಳ್ಳಿ, ಸಾಂಬಾರು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಎಲ್ಲನೂ ಈ ಕಡೆ ಸೊಪ್ಪು ಸಾಂಬಾರಿಗೆ ಬೇಯಿಸ್ಕೊಂಡಿದ್ದೆ. ಅದಕ್ಕೂ ಎಲ್ಲನೂ ಹದ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಜೀರಿಗೆ ಜೀರಿಗೆ ಸಾಂಬಾರು ಸೊಪ್ಪು, ಈ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಕಾಳು ಬೆಂದಿದ್ದಾವೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಕ್ಯಾ ಬೀಟ್ರೇಟ್ ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಸಾಸಿವೆ ಚಿಟಪಟ ಅನ್ಬೆ ಅನ್ನೋವರೆಗೂ ಸಾಸಿವೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಇಲ್ಲ ಸಾರಿ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಕನ್ಗೋವರೆಗೂ ಕನಸ್ಕೊಂಡು ಈ ಥರ ಚೆನ್ನಾಗಿ ಕನಗಬೇಕು. ಈರುಳ್ಳಿ ಬೆಳ್ಳುಳ್ಳಿ ಕನಗ್ಮೇಲೆ ಕ್ಯಾರೆಟ್ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ತುರ್ಕೊಂಡು ಬೇಕಾದ್ರೂ ಮಾಡ್ಬೋದು, ದೋಸೆಗೆ ಚೆನ್ನಾಗಿರುತ್ತೆ. ಈ ಥರ ಈ ಥರ ಸಣ್ಣಕ್ಕೆ ಹಚ್ಕೊಂಡು ಬೇಕಾದ್ರೂ ಮಾಡ್ಬೋದು, ರೊಟ್ಟಿಗೆ ಚೆನ್ನಾಗಿರುತ್ತೆ. ಈ ಮುದ್ದೆ ಮಾಡಿದ್ದೀವಲ್ಲ ಅನ್ನಕ್ಕೆ ಈ ಥರ ಇರಲಿ ಅಂತ ಮಾಡಿದೆ, ಪಲ್ಯ ಥರ ಇರಲಿ ಅಂತ ಮಾಡಿದೆ. ಒಂದು ಲೋಟ ನೀರು ಹಾಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಇದು ನಿಮಿಷ ಸಾಕು. ಬೇಯಿಸಿದ್ರೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಈ ಕಡೆ ಹಾ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಈ ಥರ ಒಗ್ಗರಣೆ ಮಾಡಿದ್ರೆ ಹಾಲು ಖಾರ ಮಾಡ್ತಾರೆ ನಮ್ಮೂರ ಕಡೆ. ಈ ಥರ ಸ್ವಲ್ಪ ಹಾಲು ಬಿಟ್ಟು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ.
ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದಕ್ಕೊಂಚೂರು ಸಾ ಮಸಾಲೆ ಖಾರ ಹಾಕ್ಬಿಟ್ಟು ಅದಕ್ಕೊಂಚೂರು ಹಾಲು ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಈ ಥರ ಸಾಂಬಾರು ಸಪ್ಪೆ ಸಾರು ಇಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಮೇಲೆ ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ಆಗುತ್ತೆ. ಈ ಕಡೆ ಬೀಟ್ರೂಟ್ ಪಲ್ಯನೂ ಆಯಿತು. ಕ್ಯಾಮ್ರಾ ಯಾಕೋ ಕಡೆ ಆ ಕಡೆಗೆ ಉರಿಕೊಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ಸರಿ ಮಾಡ್ಕೊತಾ ಇದ್ದೆ. ಈ ಕಡೆ ಉರಿಕೊಬಿಟ್ಟಿತ್ತು ಅಂತ ಸರಿ ಮಾಡ್ಕೊತಿ. ಇದು ಪಲ್ಯ ಆಯಿತು, ಬೆಂದಿತ್ತು. ಈ ಕಡೆ ಸಾಂಬಾರು ಆಯಿತು. ಇದೊಂದು ಸ್ವಲ್ಪ ವೀಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಪೂಜೆ ಮಾಡಿದೆ. ಏನಾರ ಮಿಸ್ಟೇಕ್ ಆದರೆ ತಿದ್ಕೋತೀನಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಎಲ್ಲರಿಗೂ thank you, ಧನ್ಯವಾದ, ಬಾಯ್.